ನಾನು ಈ ಮೀಟಿಂಗ್ ಬರ್ತಾಯಿದ್ದೀನಿ. ಬಹುಶಃ ಕೊಡಗಿನಲ್ಲಿ ಈ ಸಂಸ್ಥೆ ಕಟ್ಟುವಾಗ ನಮ್ಮದು ಭಾಳ ಪ್ರಮುಖ ಪಾತ್ರ ಇತ್ತು. ಒಂದು 20 ವರ್ಷದ ಹಿಂದೆ, 20-25 ವರ್ಷದ ಹಿಂದೆ ಟಿ ಜಾನ್ ಅವರು ಅಧ್ಯಕ್ಷರಾಗಿದ್ದರು, ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಅವಾಗ ಭಾಳ ಒಳ್ಳೆಯ ಯುವಕರಿದ್ವಿ ನಾವೆಲ್ಲ. ಹೋರಾಟ ಭಾಳ ಮುಂಚೂಣಿಯಲ್ಲಿ ಮಾಡ್ಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ, ಶಕ್ತಿ ಆ ದಿನಗಳಲ್ಲಿ ನಮ್ಮಲ್ಲಿತ್ತು. ಆ ದಿನಗಳಲ್ಲಿ ನಮಗೆ ವ್ಯಾಪಾರದಲ್ಲಿ ಲಾಭ ಕೂಡ ಜಾಸ್ತಿ ಇತ್ತು. ಈಚಿನ ದಿನಗಳಾಗಿ 10% ಇರಲಿಲ್ಲ, ಲಾಭ ಜಾಸ್ತಿ ಬರ್ತಾಯಿತ್ತು. ಮತ್ತು ಸಂಘಟನೆ ಭಾಳ ಸದೃಢವಾಗಿತ್ತು ನಮಗೆ. ಯಾವುದೇ ಅಧಿಕಾರಿಗಳು ನಮ್ಮ ಸನ್ನದ್ಧಾರರಿಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿದ್ರೆ ನಾವು ಆ ಕೂಡಲೇ ಎಕ್ಸೈಸ್ ಡೆಪ್ಟಿ ಕಮಿಷನರ್ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅವ್ರನ್ನ ಭೇಟಿ ಮಾಡಿ ಆ ಸಮಸ್ಯೆ ಪರಿಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನಗಳನ್ನ ಆ ದಿನಗಳಲ್ಲಿ ಮಾಡ್ತಾಯಿದ್ವಿ. ಕಳೆದ 20 ವರ್ಷಗಳ ಹಿಂದೆ ನಾನು ಬೇರೆ ಬೇರೆ ಕಾರಣಕ್ಕೆ ನಮ್ಮ ಕೊಡಗಿನಿಂದ ಬೆಂಗಳೂರಿನಲ್ಲಿ ಹೆಚ್ಚಿಗೆ ಇರುವಂಥ ಸಂದರ್ಭ ಬಂದಿದ್ದರಿಂದ ಇಲ್ಲಿ ಚಟುವಟಿಕೆಗಳು ಭಾಗವಹಿಸಿರಲಿಲ್ಲ. ಈ ಸಾರಿ ನಾನು ಅಧ್ಯಕ್ಷರು ಕಿಲನ್ ಗಣಪತಿಯವ್ರ ಮೊನ್ನೆ ಬಂದು ಹೇಳಿದಾಗ ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿದ್ರು ಕೂಡ ಇಲ್ಲ, ನಮ್ಮ ಹಳೆ ಸ್ನೇಹಿತರನ್ನೆಲ್ಲ ಭೇಟಿ ಮಾಡಬೇಕು ಮತ್ತು ನಮ್ಮ ಸನ್ನದ್ಧರ ಜೊತೆ ನಾವೆಲ್ಲ ಒಂದು ದಿನ ಆದರೂ ಕಳಿಬೇಕು ಅಂತ ಹೇಳಿ ಈ ದಿನ ಉಳಿದು ಈ ಸಭೆಗೆ ಬಂದಿದ್ದೀನಿ. ನನಗೆ ಅನಿರೀಕ್ಷಿತ, ನನಗೆ ಗೊತ್ತಿಲ್ಲ ಸನ್ಮಾನ ಇದೆ ಅಂತ ಹೇಳಿ. ಎನಿವೆ ನನಗೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ತಾವು ಸನ್ಮಾನ ಮಾಡಿದ್ದಕ್ಕೆ ವೈಯಕ್ತಿಕವಾಗಿ ನಾನು ಅಧ್ಯಕ್ಷರಿಗೆ ಮತ್ತು ತಮಗೆಲ್ಲರೂ ಕೂಡ ಅನಂತ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ಈಚಿನ ದಿನಗಳಲ್ಲಿ ನಮ್ಮ ಈ ವ್ಯಾಪಾರ ಹಿಂದಿನಷ್ಟು ಉತ್ತಮವಾಗಿಲ್ಲ, ಎಲ್ಲ ರೀತಿಯಲ್ಲೂ ಖರ್ಚು ವೆಚ್ಚ ಜಾಸ್ತಿ ಆಗಿದೆ, ಅಧಿಕಾರಿಗಳ ಕಿರುಕುಳ ಜಾಸ್ತಿ ಆಗಿದೆ. ಆದರೂ ಅನಿವಾರ್ಯ ವ್ಯಾಪಾರದ ರಂಗದಲ್ಲಿ ನಾವು ಇರೋದ್ರು ವ್ಯಾಪಾರ ಬಿಟ್ಟು ಬೇರೆ ವ್ಯಾಪಾರಕ್ಕೆ ಹೋಗೋಕ್ಕಾಗೋದಿಲ್ಲ. ಆದ್ದರಿಂದ ಈ ವ್ಯಾಪಾರನೇ ನಾವು ಅವಲಂಬಿಸಬೇಕಾಗಿರ್ತದೆ. ಈ ಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ಈ ಒಂದು ಸಂಘಟನೆ ಇದ್ದರೆ ಏನು ಉತ್ತಮ ಅಂತ ಹೇಳಿದ್ರೆ, ಅಧಿಕಾರಿಗಳಿಂದ ನಮಗೆ ದಬ್ಬಾಳಿಕೆ ಆಗೋದಾಗಲಿ, ಅಧಿಕಾರಿಗಳಿಂದ ಕಿರುಕುಳ ಆಗೋದಾಗಲಿ ಭಾಗಶಃ ತಪ್ತದೆ. ಮತ್ತು ಯಾವತ್ತೂ ನಾವು ಸಂಘಟನೆ ಎಲ್ಲಿದೆ ಆ ಸಂಘಟನೆ ಶಕ್ತಿ ಜಾಸ್ತಿ ಆದಷ್ಟು ನಮ್ಮ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ. ನಾನು ಕಳೆದ ಒಂದೆರಡು ಸಾರಿ ಬಂದಾಗ ವಿರಾಜಪೇಟೆನಲ್ಲಿ ಎಕ್ಸೈಸ್ ಅಧಿಕಾರಿಗಳ ಸಭೆ ಕರೆದಿದ್ದರು. ಗಣಪತಿಯವರು ಬಂದಿದ್ದರು, ನಾನು ವಿರಾಜಪೇಟೆಯಲ್ಲಿ ಇದ್ದಿದ್ದರಿಂದ ಆ ಸಭೆಗೆ ಹೋಗಿದ್ದೆ.
ಅವರು ಆ ಸಭೆಯಲ್ಲಿ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಮಾತಾಡ್ತಾರೆ ಅಂದರೆ, ನಾನಿದ್ದಾಗ ಮಾತಾಡಲಿಲ್ಲ. ಸೊ ಬಹುಶಃ ಅವ್ರಿಗೆ ನನ್ನ ಸ್ವಲ್ಪ ವ್ಯವಸ್ಥೆ ಗೊತ್ತಿದ್ದರಿಂದ ಮಾತಾಡಲಿಲ್ಲ ಏನೋ ಗೊತ್ತಿಲ್ಲ. ಈಚೆ ಬಂದಮೇಲೆ ಅಥೆಂಟಿಕೇಟ್, ಈ ಬ್ರೇವ್ ಅಂತ ಹೇಳೋದು ಅಧಿಕೃತ ಇದ್ದಾಗೆ. ಇವತ್ತು ನಮ್ಮ ಅವರ ಬಾಂಧವ್ಯ ಚೆನ್ನಾಗಿರ್ಬೇಕು, ನಾವು ವ್ಯಾಪಾರ ಮಾಡ್ತೀವಿ, ಅವ್ರನ್ನ ನೋಡ್ಕೋತೀವಿ. ಆದರೆ ಇಬ್ಬರು ಬಾಂಧವ್ಯ ಚೆನ್ನಾಗಿದ್ದು ಇಬ್ಬರಿಗೂ ಒಳ್ಳೇದಾಗೋ ರೀತಿಲಿ ನಡ್ಕೊಳ್ಬೇಕೇ ಹೊರತು ನಮ್ಮ ವ್ಯಾಪಾರ ಮಾಡ್ತಾರೆ, ಕಾನೂನನ್ನ ಯಾರೂ ಪರಿಪಾಲನೆ ಮಾಡೋಕ್ಕಾಗೋದಿಲ್ಲ. ಇವತ್ತು ವ್ಯವಸ್ಥೆಯಲ್ಲಿ ಸರ್ಕಾರ ಒಂದು ಕಾನೂನು ಮಾಡ್ತದೆ, ಆ ಕಾನೂನು ಯಾವುದೇ ರಂಗದಲ್ಲಿದ್ದರೂ ಕೂಡ 100ಕ್ಕೆ 100 ಬಾಲ ಪರಿಪಾಲನೆ ಮಾಡೋದಕ್ಕಾಗೋದಿಲ್ಲ. ಇವತ್ತು ನಮ್ಮದು CL2ನಲ್ಲಿ ಲೂಸ್ ಕೊಡಬಾರ್ದು, CL9ನಲ್ಲಿ ಪಾರ್ಸಲ್ ಕೊಡಬಾರ್ದು ಅನ್ನೋದು ಕಾನೂನು ಅದು. ಆದರೆ ಈ ಕಾನೂನು ಇದ್ದರೂ ಕೂಡ ಈ ವ್ಯವಸ್ಥೆ ಪ್ರಾರಂಭ ಆದಾಗ ದಿನದಿಂದಲೂ ಇದು ನಡ್ಕೊಂಡ್ಬರ್ತಾ ಇದೆ, ಯಾವಾಗಲೂ ಕೂಡ ಹೊಸದಾಗೇನೂ ಪ್ರಾರಂಭ ಆಗಿಲ್ಲ. ಆದ್ದರಿಂದ ನಾವು ಒಗ್ಗಟ್ಟಾಗಿದ್ದಾಗ ಇಂಥ ಕಿರುಕುಳ ಕೊಡೋದು ಅಧಿಕಾರಿಗಳು ಬಂದು ಹೇಳಿದಾಗ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಹೇಳಿದ್ರು, ನಮಗೆ ತೊಂದರೆ ಕೊಡಬೇಕು ಹಾಗಂದ್ರೆ ಏನಿಲ್ಲ, 2 ಕೇಸ್ ಆಗ್ಬಿಟ್ಟು 3ನೇ ಕೇಸ್ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಕೇಳಿದಷ್ಟು ಕೊಟ್ಬಿಡ್ತೀವಿ. ಯಾಕೆಂದರೆ 3ನೇ ಕೇಸ್ ಹಾಕಿದ್ರೆ 15 ದಿವಸದಿಂದ 1 ತಿಂಗಳು ಲೈಸೆನ್ಸ್ ರಿನ್ಯೂ ಮಾಡುವಾಗ ನಮ್ಮ ಅವರ ಪರವಾನಗಿಯನ್ನು ರದ್ದುಪಡಿಸೋ ಅಧಿಕಾರ ಎಕ್ಸೈಸ್ ಆ್ಯಕ್ಟ್ನಲ್ಲಿದೆ. ಅದರಿಂದ 3ನೇ ಕೇಸ್ ಆಗುವಾಗ ನಾವೇನು ಮಾಡ್ತೀವಿ, ಅಸೋಸಿಯೇಷನ್ನು ಕೇಳೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಓ ಏನಪ್ಪ ಕೇಸ್ ಆಗ್ಬಿಟ್ರೆ ನಾಳೆ ತೊಂದರೆ ಅಂಥೇಳಿ ನಾವು ಅಧಿಕಾರಿಗಳನ್ನ ಏನು ಹೇಳ್ತಾರೋ ಅದಕ್ಕೆ ಈಲ್ಡಾಗಿ ನಾವು ಅವ್ರು ಕೇಳುವಂಥ ಲಂಚದ ಹಣ ಇರ್ಬೋದು, ಇನ್ನೊಂದೇ ಆಶೆ ಆಮಿಷಗಳಿರ್ಬೋದು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ನನ್ನ ಮನವಿ ಇಷ್ಟೇ, ಇವತ್ತು ಭಾಳ ಸದೃಢವಾಗಿ ಬೆಳೀತಾ ಇದೆ. ಪಾಪ ಭಾಳ ದಿನಗಳ ನಂತರ ನನಗೆ ಗೊತ್ತು, ಪ್ರತಿಯೊಬ್ಬರನ್ನೂ ವೈಯಕ್ತಿಕವಾಗಿ ಈ ಸಭೆಗೆ ಕರೆದಿದ್ದಾರೆ. ಸಂಘಟನೆ ಭಾಳ ಚೆನ್ನಾಗಿದ್ದರೆ ಏನೇ ಸಮಸ್ಯೆ ಇದ್ದರೂ ನಾವು ಅಧ್ಯಕ್ಷರಿಗೆ ಹೇಳ್ಬೇಕು. ಮತ್ತು ಇನ್ನೊಂದು ನಾನು ಅಧ್ಯಕ್ಷರಲ್ಲಿ ಮನವಿ, ಬೇರೆ ಜಿಲ್ಲೆಗಳ ಕೆಲವು ಜಿಲ್ಲೆಗಳಲ್ಲಿದೆ, ಇವತ್ತು ಎಕ್ಸೈಸ್ನವ್ರ ಜೊತೆ ನಾವು ಏನು ಬಾಂಧವ್ಯ ನಡ್ಕೊಂಡಿದ್ದೀವಿ, ಏನು ಆಗು ಹೋಗುಗಳಿದೆ, ಅದು ಸಂಘದ ಮೂಲಕ ನಡಿಬೇಕು. ಇವತ್ತು ಎಕ್ಸೈಸ್ನವ್ರು ಏನಾದ್ರೂ ಒಂದು ಅವ್ರದ್ದೇನು ಹೇಳ್ತಾರೆ ಫಿಕ್ಸೇಷನ್ ಇದೆ, ಅದನ್ನು ಸಂಘದ ಮೂಲಕ ನಡಿಬೇಕು. ಮಡಿಕೇರಿ ತಾಲೂಕಿನವರು ಮಡಿಕೇರಿ ಸಂಘದ ಮೂಲಕ ಅವ್ರಿಗೆ ತಲುಪಿಸ್ಬೇಕು, ವಿರಾಜಪೇಟೆ ತಾಲೂಕಿನವ್ರು ವಿರಾಜಪೇಟೆ ಸಂಘದ ಮೂಲಕ ತಲುಪಿಸ್ಬೇಕು, ಸೋಮವಾರಪೇಟೆಯವರು ಆ ಭಾಗದಿಂದ ತಲುಪಿಸ್ಬೇಕು. ನಮ್ಮ ಲೈಸೆನ್ಸ್ ಇದ್ದರೆ ಬರೋ ವ್ಯವಸ್ಥೆನೇ ಇಟ್ಕೋಬಾರ್ದು. ನೀವು ಅಧ್ಯಕ್ಷರು ಪದಾಧಿಕಾರಿಗಳು ಹೋಗಿ ಅನಧಿಕೃತವಾಗಿ ಇದೆಲ್ಲ ಅಧಿಕೃತವಾಗಿ ಅವ್ರ ಹತ್ರ ಮಾತಾಡೋಕ್ಕಾಗೋದಿಲ್ಲ. ಅನಧಿಕೃತವಾಗಿ ಕರೆದು ನೋಡಿಯಪ್ಪ ನಾವು ಸಂಘದ ಲೈಸೆನ್ಸ್ಗಳು ಈ ಥರ ತೀರ್ಮಾನ ಮಾಡಿದ್ದೀವಿ, ಇನ್ನು ನೀವು ಯಾರ ಹತ್ರ ದಯವಿಟ್ಟು ಹೋಗಬೇಡಿ, ನಾವು ಇದು ತೀರ್ಮಾನ ಮಾಡಿದ್ದೀವಿ, ನಮ್ಮ ತೀರ್ಮಾನಕ್ಕೆ ನೀವು ಒಪ್ಕೊಂಡು ಸಹಕಾರ ಕೊಡಬೇಕು ಅಂತ ಹೇಳಿ ನಮ್ಮ ಮಾತಿಗೆ ಅವ್ರು ನಡ್ಕೊಳ್ಳೋ ರೀತಿಯಲ್ಲಿ ನಾವು ಇರಬೇಕೇ ವಿನ ಅವ್ರ ಮಾತಿಗೆ ನಡ್ಕೊಳ್ಳೋ ರೀತಿ ನಾವು ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂದು ಮನದಟ್ಟು ಮಾಡಿದಾಗ ಮಾತ್ರ ಅವರು ಕೂಡ ನಮಗೆ ಇವರು ಒಗ್ಗಟ್ಟಾಗಿದ್ದಾರಪ್ಪ, ನಾವು ಏನಾದ್ರೂ ಜಾಸ್ತಿ ತೊಂದರೆ ಮಾಡೋಕ್ಕೆ ಹೋದರೆ ನಮಗೂ ತೊಂದರೆ ಆಗುತ್ತೆ. ಯಾಕಂದರೆ ಅಧಿಕಾರಿಗಳು ಯಾರೂ ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದಿಲ್ಲ ಮತ್ತು ಅವರ ಚಟುವಟಿಕೆಗಳು ಕೂಡ ಭಾಳ ತಪ್ಪುಗಳಿರ್ತದೆ. ಆದ್ದರಿಂದ ನಾವು ಸಂಘಟನೆ ಇದ್ದಾಗ ಅದು ಮಾಡೋದಕ್ಕೆ ಸಾಧ್ಯ. ಇದು ಯಾತಕ್ಕೆ ಹೇಳ್ತೀನಿ ಅಂದರೆ, ನಾನು ಕಳೆದ ಸಾರಿ 2-3 ಸಾರಿ ಬಂದಾಗ, ನಾನು ಈಗ ಕೆಲವಾರು ತಿಂಗಳಿಂದ ವಿರಾಜಪೇಟೆಯಲ್ಲಿ ಜಾಸ್ತಿ ಬಂದು ಹೋಗ್ತೀನಿ. ಏನು ಲೈಸೆನ್ಸಿಗಳು ಅಂದರೆ ಅಧಿಕಾರಿಗಳು ಏನಿಲ್ಲ, ಹೋಟ್ಲಿದ್ದರೆ ಹೋಗಿ ಪಾರ್ಸಲ್ ತೊಗೊಂಡು ಹೋಗೋದು, ಅಂಗಡಿ ಇದ್ದರೆ ಪಾರ್ಸಲ್ ತೊಗೊಂಡು ಹೋಗೋದು, ಆ ತಿಂಗಳಿಗೆ ಏನು ಕೊಡ್ಬೇಕು ಹೇಳೋಂಗೆ ಕೇಳೋದೆಲ್ಲ ಕೊಡ್ತಾ ಇರೋದು. ಈ ಥರ ಆದರೆ ನಮ್ಮ ಲಾಭದ ಭಾಗ ಕೂಡ ಕಡಿಮೆ ಆಗಿದೆ ಮತ್ತು ವ್ಯಾಪಾರ ಮೊದಲ ಥರ ಇವತ್ತು ಪರಿಸ್ಥಿತಿ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಇದನ್ನೆಲ್ಲ ಪರಿಹರಿಸ್ಕೊಳ್ಳೋದಕ್ಕೆ ಹೋಗಿದ್ರೆ ಮುಂದೆ ಇದೇ ದೊಡ್ಡ ಇದಾಗಿ ಹೋಗುತ್ತೆ. ಆದ್ದರಿಂದ ನಾನು ಸಂಘದ ಪದಾಧಿಕಾರಿ ತಮ್ಮನ್ನು ವಿನಂತಿ ಮಾಡ್ಕೊತೀನಿ. ನಾನು ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ಬಹುಶಃ ಇದು ಬಹಿರಂಗವಾಗಿ ಹೇಳೋದಕ್ಕಾಗೋದಿಲ್ಲ, ಅದಕ್ಕೆ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಯಾವುದೇ ವ್ಯಾವಹಾರಿಕ ಇದ್ದರೆ ಲೈಸೆನ್ಸಿ ವಿತ್ ಎಕ್ಸೈಸ್ ಡಿಪಾರ್ಟ್ಮೆಂಟ್, ಅದು ಸಂಘದ ಮೂಲಕನೇ ಆಗುವಂಥದ್ದು ಮಾಡಿದಾಗ ನಿಮಗೆ ಕಿರುಕುಳ ಕಡಿಮೆ ಆಗೋಕ್ಕೆ ಸಾಧ್ಯ ಆಗುತ್ತೆ. ಎರಡು ಕೇಸಾಗಿ ಮೂರನೇ ಕೇಸ್ ಹಾಕಿ ಬಂದರೆ ಕೇಳ್ತಾರೆ ಹೋಗಿ ಅಧ್ಯಕ್ಷರು ಯಾರಾದ್ರೂ, ಯಾಕೆ ಹಾಕ್ತಾಯಿದ್ದೀರಿ ಕೇಸು, ನಿಮಗೆ ಎರಡು ಕೇಸ್ ಬೇಕು, ನಾವು ಎರಡು ಕೇಸು ಕೊಟ್ಟಿದ್ದೀವಿ, ಮೂರನೇ ಕೇಸ್ ಹಾಕೋಕ್ಕಾಗೋದಿಲ್ಲ, ನಾವು ಹಾಕಬಾರ್ದು ಅಂಥೇಳಿ ನಾವು ಧೈರ್ಯವಾಗಿ ಜಬರ್ದಸ್ತಾಗಿ ಹೇಳಬೇಕಾಗುತ್ತೆ. ಯಾಕೆಂದರೆ ಅವರು ಪ್ರಾಮಾಣಿಕವಾಗಿಲ್ಲ, ನಾವು ಪ್ರಾಮಾಣಿಕವಾಗಿಲ್ಲ, ಇಬ್ಬರು ಪ್ರಾಮಾಣಿಕವಾಗಿಲ್ಲದೆ ಇದ್ದಾಗ ಇಬ್ಬರು ಅನುಸರಿಸ್ಕೊಂಡು ಹೋಗುವಂಥ ಪ್ರಯತ್ನಗಳನ್ನ ಮಾಡಬೇಕಾಗುತ್ತೆ. ಅದನ್ನು ತಾವು ದಯಮಾಡಿ ಜಿಲ್ಲೆಯಲ್ಲಿ ನಾವು ಹಿಂದೆ ನಾನೆಲ್ಲ ಅಧ್ಯಕ್ಷ ಇದ್ದಾಗ ಪಾಪ ಭಾಳ ಮೆಚ್ಕೊಂಡು ಮಾತಾಡಿದ್ರು. ನಾವೆಲ್ಲ ಅಧಿಕಾರಿದ್ರು ಹೋಗಿ ಟೇಬಲ್ ಗೊತ್ತಿದ್ವಿ, ಎಕ್ಸೈಸ್ ಅಧಿಕಾರಿಗಳಿರಲಿ, ರೆವಿನ್ಯೂ DCಗಳಾಗಿರಲಿ, ಲೈಸೆನ್ಸ್ಗಳು ತೊಂದರೆ ಕೊಡಬೇಡಿ, ನಾವು ಸರ್ಕಾರಕ್ಕೆ ರೆವಿನ್ಯೂ ಕೊಡ್ತೀವಿ, ನೀವು ನಮ್ಮನ್ನು ಉಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಮನದಟ್ಟು ಮಾಡಿ ನಮಗೆ ಸಹಾಯ ಮಾಡ್ತಿದ್ರು. ಯಾವಾಗ ನಾವು ಸಂಘಟನೆ ಚತುರರಾಗಿರ್ತೀವಿ, ಸಂಘಟನೆ ಜಾಸ್ತಿ ಆಗಿರ್ತದೆ, ಆವಾಗ ತೊಂದರೆಗಳು ನಮಗೆ ಕಡಿಮೆ ಆಗ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಆ ಥರ ಮಾಡಬೇಕು. ಇವತ್ತು ಹೇಳಿದಾಗೆ ನಮ್ಮ ಸ್ನೇಹಿತರು ಹೇಳಿದ್ರು, 250 ಜನ ಲೈಸೆನ್ಸ್ ಇದ್ದೀರಿ ಅಂದಾಗ ಎಲ್ಲ ಬರ್ಬೇಕು ಮೀಟಿಂಗ್ಗೆ. ಮೀಟಿಂಗ್ ಬಂದಾಗ ಇವತ್ತಿಲ್ಲಿ ಮೀಟಿಂಗ್ ನಡೀತು ಅಂದಾಗ ಎಕ್ಸೈಸ್ DC ಆಗಲಿ, ರೆವಿನ್ಯೂ DC ಆಗಲಿ, ಬೆಂಗಳೂರಿನಲ್ಲಿ ಸರ್ಕಾರ ಆಗಲಿ ನೋಡ್ತದೆ, ಮಡಿಕೇರಿಯಲ್ಲಿ ಮೀಟಿಂಗ್ ಆಯಿತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.